ಈಗ ಡಿ ಸಿ ಎಂ ಸಾಹೇಬ್ರು ಹೇಳಿರ್ತಕ್ಕಂಥದ್ದು ನಿಜ ಇದೆ. ಅವ್ರಿಗೆ ಆ ಥರ ಆಫರ್ ಬಂದಿರತಕ್ಕಂಥ ಹೇಳಿದಾರೆ ಅಂದ್ರೆ ಒಪ್ಪಬೇಕಾಗತ್ತೆ. ಸೊ I don't know, ಅವ್ರು ಹೇಳಿರ್ತಕ್ಕಂಥ ಒಪ್ಪಬೇಕಾಗತ್ತೆ. If he is publicly telling it, it might be true.
Kiran Mazumdar Shaw ಮತ್ತೊಂದು ಟ್ವೀಟ್ ಮಾಡಿದ್ದಾರೆ,
ಮತ್ತು
ಏನಂತ?
ನಾವು ನಿಮ್ಮ ವಿರುದ್ಧ.
ಈ ಸ್ಟೇಟ್ಮೆಂಟ್ ಯಾಕೆ ಈಗ ಕೊಟ್ಟರು ಅಂತಕ್ಕಂಥದ್ದು, ಎರಡೂವರೆ ವರ್ಷಗಳ ಹಿಂದೆ ಆದ ಘಟನೆಯನ್ನು ಈಗ ಪ್ರಸ್ತಾಪ ಯಾಕೆ ಮಾಡಿದ್ರು?
ಯಾ ಯಾವ ಸಂದರ್ಭ ಈಗ ಯಾವ ಸಂದರ್ಭದೊಡನೆ ಯಾರು ವಿವರಿಸ್ತಾರೆ ಗೊತ್ತಾಗಲ್ಲ. ಯಾವ ಸಂದರ್ಭದೊಡನೆ ಯಾರು ವಿವರಿಸ್ತಾರೆ ಗೊತ್ತಾಗಲ್ಲ. There is reference to the context ಅಂತ ಹೇಳ್ತಾರೆ. ಅವ್ರು ಹೇಳಿದ್ದ ನೀವು ನನಗೆ ಕೇಳಿದ್ರೆ ನಾನು ಹೆಂಗೆ ಹೇಳಿ?
ಸರಿ, ಮಜುಮ್ದಾರು
ಅಲ್ಲ,
ಅಂದ್ರೆ ಏನಾದ್ರು ಸಂದೇಶ
ಮತ್ತು
ಸರ್ಕಾರಕ್ಕೆ ಸರ್
ಕೊಡೋ ಥರದ್ದು ಏನಾದ್ರು ಇದೆಯಾ ಸರ್?
ಯಾರು
ಅಧಿಕಾರ ವಿ- ಅಧಿಕಾರ ಹಂಚಿಕೆ ವಿಚಾರ ಸಂಬಂಧಪಟ್ಟ ಬಂದಾಗ ಈ ವಿಚಾರ ಚರ್ಚೆ ಆಗ್ತಾ ಇದೆ, ಹಾಗಾಗಿ ಸಂದೇಶ ಕೊಟ್ರ ಅಂತ ಒಂದು.
ಅಲ್ಲ, ನೀವು ಇದು ಹೊಸ ಪಾಯಿಂಟ್, ಈ ಥರನೂ ಯೋಚನೆ ಮಾಡ್ಬೋದು ನೀವು.
ಸರ್, ಈಗ ಆರ್ ಎಸ್ ಎಸ್ ವಿಚಾರವಾಗಿ ನಿರ್ಬಂಧನೆ ಸರಿ, ಪಕ್ಷದೊಳಗೆ ಒಂದಷ್ಟು ಜನ ಆರ್ ಎಸ್ ಎಸ್ ಜೊತೆನೆ ಇದ್ದಾರೆ ಅಂತ ಒಂದಷ್ಟು ಚರ್ಚೆಗಳು ಇದೆ.
ಆ ಆ ಥರ ಬಿ ಜೆ ಪಿಯವರು ಕೂಡ ನಮ್ಮ ಜೊತೆ ಇದ್ದಾರೆ, ಆರ್ ಎಸ್ ಎಸ್ ಕೂಡ ನಮ್ಮ ವಿಚಾರದಲ್ಲಿ ಕೆಲವರು ಇದ್ದಾರೆ.
ಸರ್, ಮೋಹನ್ ದಾಸ್ ಪೈ ಮತ್ತು ಕಿರಣ್ ಮಜುಮ್ದಾರ್ ಪದೇ ಪದೇ ಟ್ವೀಟ್ ಮಾಡ್ತಾ ಇದ್ದಾರೆ ಸರ್.
ಕೊಟ್ಟಿದ್ದಾರೆ ಸರ್ ಅಲ್ವಾ ಸರ್? ಇನ್ಸ್ಟಿಟ್ಯೂಟ್ ನಲ್ಲಿ ಕೊಟ್ಟಿದ್ದಾರೆ
ಅದು ಪ್ರೈವೇಟ್ ಅಲ್ಲ, ಅವ್ರು ಕೊಡ್ಬೋದು, ಅವ್ರ ಇಂಟ್ರೆಸ್ಟ್ ಅದು.
ಸರ್.
ಕಿರಣ್ ಮಜುಂದಾರ್ ಶಾ.
ಮೊನ್ನೆ ನರಹರಿ ಅವ್ರ ಇದಕ್ಕೆ ಸಾಕಷ್ಟು ಜನ ಕಾಂಗ್ರೆಸ್ ಅವರು ಹೋಗಿದ್ರು ಶ್ರದ್ಧಾಂಜಲಿ ಸಭೆಗೆ.
ಯಾವುದಕ್ಕೆ ಯಾವುದಕ್ಕೆ
ಶ್ರದ್ಧಾಂಜಲಿ ಸಭೆ ಆರ್ ಎಸ್ ಎಸ್ ಅವರು ಆಗಿದ್ರು.
ನರಹರಿ ಅವರು ಅವ್ರಿಗೆ
ವೈಯಕ್ತಿಕ ಅಭಿಪ್ರಾಯ ಅದು. ಸಿ, ವಿಚಾರಗಳೇ ಬೇರೆ. ಈಗ ವಿಚಾರಧಾರ ಮಾತನಾಡಿದಾಗ ಐಡಿಯಾಲಜಿನೇ ಬೇರೆ ಇದೆ. So that's why said, ಈ ಒಂದು we got ideological difference, we should have great respect. Political difference ಇರ್ಬೋದು, ಆದರೆ ಅಲ್ಲಿ ಹೋಗಿದ್ದಾರೆ ಇಲ್ಲಿ ಹೋಗಿದ್ದಾರೆ ಅಂತ ನೀವು ಅವ್ರನ್ನ ಕೇಳ್ಬೇಕು. ಈಗ ನಾನು ಕೂಡ ನಾಳೆ ನಿಮ್ಮ ಮನೆಗೆ ಬರ್ಬೋದು, ನೀವು ನಮ್ಮ ಮನೆಗೆ ಬರ್ಬೋದು, ವೈಚಾರಿಕ ಡಿಫರೆನ್ಸ್ ಇರ್ಬೋದು. ಸೊ ಅದಕ್ಕೆ ನಾನು ಹೆಂಗೆ ಉತ್ತರ ಕೊಡ್ಲಿ ಹೇಳ್ರಿ?
ಸರ್, ಕಿರಣ್ ಮಜುಮ್ದಾರು, ಮೋಹನ್ ದಾಸ್ ಪೈ ಪದೇ ಪದೇ ಟ್ವೀಟ್ ಮಾಡ್ತಾ ಇದ್ದಾರೆ, ನಿಮಗೆ
ಸರ್, ಮಜುಮ್ದಾರ್ ಶಾ ಈಗ ಮೊನ್ನೆ ನಿಮ್ ಕೌಂಟರ್ ಮಾಡಿದ್ರು, ಏನ್
ಏನು
ಕೌಂಟರ್ ಮಾಡ್ತಾ ಇದ್ದಾರೆ.
ಡೆವಲಪ್ಮೆಂಟ್ ವಿಷಯದಲ್ಲಿ ಹಿಂದೆ ರಸ್ತೆ ಸರಿ ಮಾಡಿರಲಿಲ್ಲ, ಸುಧಾರಣೆ ಮಾಡಿರ್ಲಿಲ್ಲ, ನಾವು ಸಹ ಸಾಕಷ್ಟು ಕೊಡುಗೆ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ.
ಅಲ್ಲ, ಅವ್ರು ಹೇಳಿರ್ತಕ್ಕಂಥ ನಿಜ ಇದೆ. ಸಿ, ಕಿರಣ್ ಮಜುಮ್ದಾರ್ ಶಾ ಹೇಳಿರ್ತಕ್ಕಂಥದ್ರ ನನಗೇನು ಭಿನ್ನಾಭಿಪ್ರಾಯ ಇಲ್ಲ. ನಾನು ಹೇಳ್ತಕ್ಕಂಥದ್ದು ಎಲ್ಲ ವಿಚಾರಗಳು ಇವತ್ತೇನೋ ಭಾಳ ಬೆಂಗಳೂರಿನಲ್ಲಿ ಎಲ್ಲರೂ ಟ್ವೀಟ್ ಮಾಡಿ ಮಾತಾಡ್ತಾರೆ, ನನಗೆ ಗೌರವ ಇದೆ. ಇದೇ ರೀತಿ ಕೇಂದ್ರ ಸರ್ಕಾರದ ಯಾವ್ದನ್ನ ಟ್ವೀಟ್ ಮಾಡ್ತಾರೆ ಅಂತಕ್ಕಂಥ ನಮ್ಮ ಪ್ರಶ್ನೆ. ಅವ್ರು ಮಾಡಲಿ, ಎಲ್ಲದಕ್ಕೂ ಮಾಡಲಿ.